ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ ಸಂತಸದ ಸುದ್ದಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಒಳ್ಳೆಯ ಇವತ್ತಿನ ಶುಂಠಿಯ ಟೆಂಡರ್ ಆಗಿದ ಒಂದು ಇವತ್ತಿನ ಬೆಲೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಶುಂಠಿ ಬೆಲೆ ನೂರು ಕೆ ಜಿಗೆ, ಒಂದು ಕ್ವಿಂಟಲ್ ಲೆಕ್ಕ ಕೆ ಜಿಗೆ ಬೆಂಗಳೂರು ಮಾರ್ಕೆಟ್ ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಎಂಟುನೂರು ಐವತ್ತು, ಮೂರು ಸಾವಿರದ ಇನ್ನೂರು. ಇನ್ನೊಂದು ಚೆನ್ನಾಗಿ ಕ್ವಾಂಟಿಟಿ ಇದ್ದಿದ್ದು ಮೂರು ಸಾವಿರದ ನಾನ್ನೂರು. ಒಳ್ಳೆಯ ಕ್ವಾಂಟಿಟಿ, ಅದಕ್ಕೆ ಯಾರೂ ನೋಡಲಾರ್ದಂಗೆ ಆ ರೇಟನ್ನು ಇವತ್ತೇ ಲಾಸ್ಟ್ ಆಗಿದೆ. ಒಳ್ಳೆಯ ಚೆನ್ನಾಗಿ ಕ್ವಾಂಟಿಟಿ ಅಂದರೆ ಇವತ್ತಿನ ಶುಂಠಿ ಬೆಲೆ ನೋಡೋದಾದರೆ ಒಳ್ಳೆಯದಂತೆ ತಿಳಿಬೋದು. ಯಾಕಂದರೆ ಎಲ್ಲ ನನ್ನ ರೈತ ಬಾಂಧವರಿಗೆ ತಿಳಿಸುವುದೇನೆಂದರೆ, ತಾವೆಲ್ಲರೂ ಮಾರುವುದು ಒಳ್ಳೆಯದೇ. ರಾಮನಗರದಲ್ಲಿ ನೋಡೋದಾದರೆ ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ನಾನ್ನೂರು. ಚೆನ್ನಾಗಿ ಕ್ವಾಂಟಿಟಿ ಅದನ್ನು ಈ ಥರ ಇದ್ದಿದ್ದು. ಈ ಈಗ ರೇಟ್ ಶುಂಠಿ ಹೆಂಗೈತಲ್ಲ ಅದೇನ ರೇಟನ್ನು ಶೇರ್ ಮಾಡಲಾಗಿದೆ. ಎಲ್ಲರೂ ಶುಂಠಿ ರೇಟನ್ನು ತಾವು ಮಾರಾಟ ಮಾಡುವುದು ಒಳ್ಳೆಯದು. ಇನ್ನು ಮಳೆ, ಗಾಳಿ, ಬಿಸಿಲು ಎಲ್ಲ ಸರಿ ಆಗುವುದಿಲ್ಲ, ಮಾರಾಟ ಮಾಡೋದೇ ಒಳ್ಳೆಯದು. ಹಾಸನದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರ ಐವತ್ತು, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರು ತನಕ ಇವತ್ತಿನ ಟೆಂಡರ್ ರೇಟ್ ಆಗಿದೆ ಹಾಸನದಲ್ಲಿ. ಇವಾಗೇ ಶುಂಠಿ ಮಾರಾಟ ಮಾಡೋದು ಒಳ್ಳೆಯದೇ ಅನ್ನಿಸ್ತಾ ಇದೆ. ಯಾಕಂದರೆ ನಮಗೆ ಇಷ್ಟು ದಿನ ಆಯಿತು ಕಾಯೋದು ಬೇಜಾರಾಗಿದೆ. ಚನ್ನಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರ ಐವತ್ತು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಐದುನೂರ ಐವತ್ತು. ಒಳ್ಳೆಯ ಚೆನ್ನಾಗಿ ಕ್ವಾಂಟಿಟಿ ಇದೆ. ಪ್ಲೀಸ್ ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಶುಂಠಿ ಮಾರಾಟ ಮಾಡೋದೇ ಒಳ್ಳೆಯದು ನನ್ನ ಅನಿಸಿಕೆ. ನಮಸ್ತೆ.